ನಿನ್ನೆ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಎಲ್ಲೋ ಲೈನ್ನ ಇನ್ಸ್ಪೆಕ್ಷನ್ ಮಾಡಾದ ಮೇಲೆ ಇನಾಗ್ರೇಷನ್ಗಿಂತ ಮೂರು ದಿವಸ ಮುಂಚೆ ಅವರು ಸಮಯ ಮಾಡ್ಕೊಂಡು ಹೋಗಿದ್ದಾರೆ ಅವರಿಗೆ ಅಭಿನಂದನೆಗಳು ಕೃತಜ್ಞತೆ ಬಟ್ ನಿನ್ನೆ ಅವರು ಆ ಸಂದರ್ಭದಲ್ಲಿ ಹೇಳಿದ್ರು ನಮ್ಮ ಎಂ ಪಿ ಇನ್ನೂ ಭಾಳ ಚಿಕ್ಕ ಹುಡುಗ ಭಾಳ ಅರ್ಜೆಂಟ್ ಇದ್ದಾನೆ ಇದರ ಓಪನಿಂಗಿಗೆ ಭಾಳ ಅರ್ಜೆಂಟ್ ಮಾಡ್ತಾಯಿದ್ದ ಅಂತ ನಾನು ಅವರಿಗೆ ಭಾಳ ವಿನಮ ವಿನಯಪೂರ್ವಕವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ವಿನಮ್ರತೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಹೌದು ನಾನು ಹೊಸ ತಲೆಮಾರಿನೂನು ಅದಕ್ಕೆ ನನಗೆ ಅರ್ಜೆಂಟಾಗಿ ಕೆಲಸ ಆಗಬೇಕು ಅಂತಿದೆ ಅದಕ್ಕೆ ನಾನು ಅರ್ಜೆಂಟ್ ಮಾಡ್ತಾಯಿದ್ದೀನಿ ಬೆಂಗಳೂರಿನಲ್ಲಿ ಈಜಿಪುರ ಫ್ಲೈಓವರ್ ಕಟ್ಟಕ್ಕೆ ಎರಡು ಕಿಲೋಮೀಟ್ರ್ ಫ್ಲೈಓವರ್ ಕಟ್ಟಕ್ಕೆ ಎಂಟೂವರೆ ವರ್ಷ ಆಯಿತು ಅದು ನನ್ನ ತಲೆಮಾರಿನವರಿಗೆ ಸರಿಯಲ್ಲ ಸರಿ ಅನಿಸಲ್ಲ ಅದು ಒಂದು ಮೆಟ್ರೋ ಲೈನ್ ಕನ್ಸ್ಟ್ರಕ್ಷನ್ನು ಸಿವಿಲ್ ವರ್ಕ್ ಎಲ್ಲ ಕಂಪ್ಲೀಟ್ ಆದಮೇಲೂ ಕೂಡ ಮೂರುವರೆ ನಾಲ್ಕು ವರ್ಷ ಹಾಗೆ ಕಾಯ್ಕೊಂಡಿರುತ್ತೆ ಈಗಲೂ ಅರ್ಜೆಂಟ್ ಮಾಡಬಾರ್ದು ಅಂತಂದರೆ ಜನಕ್ಕೆ ಯಾವ ವಿಷಯಕ್ಕೆ ನಾವು ಅರ್ಜೆಂಟ್ ಮಾಡಬೇಕು ಕಾಂಗ್ರೆಸ್ ಪಾರ್ಟಿ ರೆಪ್ರೆಸೆಂಟ್ಸ್ ಪಾಲಿಟಿಕ್ಸ್ ಆಫ್ ಡಿಲೇ ಡಿಲೇ ಮಾಡೋದೇನೇ ಅವರದ್ದು ಪಾಲಿಟಿಕ್ಸು ಆಲಮಟ್ಟಿ ಡ್ಯಾಮ್ ಕತೆ ನಿಮಗೆ ಗೊತ್ತಿದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಬಂದು ಶಂಕುಸ್ಥಾಪನೆ ಮಾಡಿದ್ರು ಮನ್ಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ವಾಜಪೇಯಿ ಅವರ ಕಾಲದಲ್ಲಿ ಅದು ಕಂಪ್ಲೀಟ್ ಆಯಿತು ಇಂದಿರಾ ಅವರು ಶಂಕುಸ್ಥಾಪನೆ ಮಾಡೋರು ಸೋನಿಯಾ ಅವರು ಉದ್ಘಾಟನೆ ಮಾಡೋರು ಈ ಸ್ಪೀಡಲ್ಲಿ ಕಾಂಗ್ರೆಸ್ ಪಾರ್ಟಿ ದೇಶ ನಡೆಸಿದ್ರಿಂದ ಅರ್ಜೆಂಟ್ ಮಾಡದಲ್ಲೇ ಇದ್ದಿದ್ದರಿಂದ ದೇಶ ಈ ಸ್ಥಿತಿಗೆ ಬಂದಿದೆ ಇವತ್ತು ಬೆಂಗಳೂರಿನಲ್ಲಿ ಮೆಟ್ರೋ ಬೇಕಾಗಿರೋದು ಬಸ್ ಬೇಕಾಗಿರೋದು ದೊಡ್ಡ ದೊಡ್ಡ ಎಸ್ ಯು ಬಿ ಇಟ್ಕೊಂಡು ಓಡಾಡುವಂಥ ಜನಕ್ಕಲ್ಲ ಯಾರ ಹತ್ರ ಬಸ್ ಇಲ್ಲ ಕಾರಿಲ್ಲ ಯಾರ ಹತ್ರ ದೊಡ್ಡ ಎಸ್ ಯು ವಿಗಳಿಲ್ಲ ಸಾಮಾನ್ಯ ಜನ ಯಾರು ಓಡಾಡ್ತಾರೆ ಅವ್ರಿಗಿದೆ ಅರ್ಜೆಂಟಾಗಿ ಬೇಕಾಗಿರೋದು ಈ ಎಲ್ಲೋ ಲೈನಿಗೆ ಇವತ್ತು ಎಂ ಪಿ ಅರ್ಜೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನನಗೆ ಅರ್ಜೆಂಟ್ ಮಾಡ್ತಾ ಇರೋದಕ್ಕೆ ಬೈತಾ ಇರುವಂಥವ್ರು ಮೆಟ್ರೋ ಲೈನಿಗೆ ಅವ್ರ ಕೊಡುಗೆ ಏನಿದೆ ನಾಲ್ಕು ಹಿಂದೆ ಲ್ಯಾಂಡ್ ಎಕ್ವಿಸಿಷನ್ ಸಮಸ್ಯೆಯಾಗಿ ಈ ಪ್ರಾಜೆಕ್ಟೇ ನಿಂತೋಗೋ ಸ್ಥಿತಿ ಬಂದಾಗ ನಾನು ಯಾವಾಗ ಲ್ಯಾಂಡ್ ಎಕ್ವಿಸಿಷನನ್ನು ಸರಿಪಡಿಸೋಕ್ಕೆ ಎಲ್ಲರೂ ಕರೆಸಿ ಪಂಚಾಯಿತಿ ಮಾಡಿ ರೆಡಿ ಮಾಡ್ತಾ ಇದ್ದೆ ಅವತ್ತು ಎಲ್ಲಿದ್ದರು ಇವರೆಲ್ಲರೂ ಸಿವಿಲ್ ವರ್ಕ್ ಪ್ರಾಬ್ಲಮ್ ಆಗಿ ಟೆಂಡರ್ಗಳು ಪ್ರಾಬ್ಲಮ್ ಆಗಿ ಕೋರ್ಟ್ನಲ್ಲಿದ್ದಾಗ ಕೇಂದ್ರ ಸರ್ಕಾರ ಜೊತೆಗೆ ರಾಜ್ಯ ಸರ್ಕಾರದ ಆಗಿನ ಅಧಿಕಾರಿಗಳ ಜೊತೆಗೆ ಕೋರ್ಡಿನೇಟ್ ಮಾಡಿ ಅದನ್ನೆಲ್ಲದನ್ನು ಬಗೆಹರಿಸಕ್ಕೆ ಪ್ರಯತ್ನ ಮಾಡಿದಾಗ ಎಲ್ಲಿದ್ರು ಇವರೆಲ್ಲರು ಬಿಎಂಆರ್ ಸಿಎಲ್ಗೆ ನಮ್ಮ ಸರ್ಕಾರ ಇದ್ದಾಗ್ಲೂನು ಮತ್ತೆ ಕಾಂಗ್ರೆಸ್ನ ಸರ್ಕಾರ ಇದ್ದಾಗ್ಲೂ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿವರೆಗೂ ಕೂಡ ಫುಲ್ ಟೈಮ್ ಎಮ್ ಡಿ ಇರಲಿಲ್ಲ ಬೆಂಗಳೂರಿನಲ್ಲಿ ಕೇಂದ್ರ ಸರ್ಕಾರದಲ್ಲಿ ಇಲ್ಲಿ ಡೆಲ್ಲಿಯಲ್ಲಿ ನಾಲ್ಕು ತಿಂಗಳು ಸತತವಾಗಿ ಬೆಂಗಳೂರು ಮೆಟ್ರೋಗೆ ಫುಲ್ ಟೈಮ್ ಎಮ್ ಡಿ ಬೇಕು ಇದರಿಂದ ಎಲ್ಲ ಪ್ರಾಜೆಕ್ಟ್ಗಳು ಡಿಲೇ ಆಗ್ತಾ ಇದೆ ಅರ್ಜೆಂಟಾಗಿ ಓಪನ್ ಮಾಡಬೇಕು ಅಂತಲೇ ಹೋರಾಟ ಮಾಡ್ದೆ ನಾನು ಅವತ್ತೆಲ್ಲಿದ್ದರೂ ಇರಲ್ಲ ಚೈನಾಯಿಂದ ಯಾವ ಟ್ರೈನ್ ಸೆಟ್ಗಳು ಬರಬೇಕಾಗಿತ್ತು ವೀಸಾ ಇಂದಾಗಿ ಪ್ರಾಬ್ಲಮ್ಗಳಾಗಿತ್ತು ಕಲ್ಕತ್ತಾದಲ್ಲಿ ಫ್ಯಾಕ್ಟ್ರಿ ಪ್ರಾರಂಭ ಆಗ್ತಾ ಇರಲಿಲ್ಲ ಅವ ಕಲ್ಕತ್ತಾದಲ್ಲಿ ಹೋಗಿ ವಿಸಿಟ್ ಮಾಡಿ ಫ್ಯಾಕ್ಟ್ರಿ ಶುರು ಮಾಡಿಸಿ ಅಸೆಂಬ್ಲಿಗೆ ಬೇಕಾಗಿರುವಂಥ ಇಂಜಿನಿಯರ್ಗಳಿಗೆ ಜೈಶಂಕರ್ ಅವ್ರನ್ನ ಹಿಡಿದು ಅಮಿತ್ ಶಾ ಅವ್ರನ್ನ ಹಿಡಿದು ವೀಸಾಗಳನ್ನು ತರಿಸ್ಕೊಂಡು ಅದು ಉದ್ಘಾಟನೆ ಹಾಗೂ ಅದನ್ನು ಬೆಂಗಳೂರಿಗೆ ಕಳಿಸುವಂಥ ಟೈಮ್ನಲ್ಲಿ ಕಸ್ಟಮ್ಸ್ ಪ್ರಾಬ್ಲಮ್ ಆದಾಗ ಆ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ತೀವಿ ಅವಾಗ ಎಲ್ಲಿದ್ದರು ಇರಲ್ಲರು ಕಳೆದ ಎರಡು ವರ್ಷದಲ್ಲಿ ಅರ್ಧ ಡಜನ್ ಟೈಮು ಎಲ್ಲೋ ಲೈನಿಗೆ ಮುಹೂರ್ತ ಫಿಕ್ಸ್ ಮಾಡಿ ಅದನ್ನು ಮಿಸ್ ಮಾಡಿದ್ದಾರೆ ಬಿ ಎಂ ಆರ್ ಸಿ ಎಲ್ ಒಂದು ತಿಂಗಳ ಹಿಂದೆ ಸಾರ್ವಜನಿಕರನ್ನ ಅವರ ಪರವಾಗಿ ನೂರಾರು ಜನನ ಒಟ್ಟಿಗೆ ಹಾಕೊಂಡು ಬಿ ಎಂ ಆರ್ ಸಿ ಎಲ್ ಆಫೀಸಿಗೆ ನಾವು ಪ್ರತಿಭಟನೆ ಮಾಡಿದಾಗ ಹದಿನೈದನೇ ತಾರೀಕು ಒಳಗಡೆ ಇದನ್ನು ಓಪನ್ ಮಾಡಿಸಲೇಬೇಕು ಅನ್ನುವಂಥ ಪಣ ತೊಟ್ಟಾಗ ಎಲ್ಲಿದ್ರು ಇರಲ್ಲರು ಇವತ್ತು ಓಪನ್ ಆಗೋದಕ್ಕಿಂತ ಮೂರು ದಿವಸ ಮುಂಚಿತವಾಗಿ ಎಂ ಪಿ ಅರ್ಜೆಂಟ್ ಮಾಡ್ತಾ ಇದ್ದಾನೆ ಎಂ ಪಿ ಭಾಳ ಚಿಕ್ಕ ಹುಡುಗ ಅಂತ ಹೇಳೋರಿಗೆ ನಾನು ಇದನ್ನೇ ಹೇಳ್ತಾ ಇರುವಂಥದ್ದು ಈ ಹಳೆ ಕಾಲದ ಪಾಲಿಟಿಕ್ಸು ಇಪ್ ಒಂದೊಂದು ಬ್ರಿಡ್ಜ್ ಕಟ್ಟಕ್ಕೆ ಹದಿನೈದು ವರ್ಷ ಮೂವತ್ತು ಮೂವತ್ತು ವರ್ಷ ಈ ರಾಜಕಾರಣ ಮುಗಿತು ನಮಗೆ ಅಕೌಂಟಬಿಲಿಟಿ ಡೆಲಿವರಿ ಮತ್ತು ಅರ್ಜೆಂಟಾಗಿ ಸ್ಪೀಡಾಗಿ ಕೆಲಸ ಮಾಡಬೇಕಾಗಿರುವಂಥದ್ದು ಇವತ್ತಿನ ರಿಕ್ವೈರ್ಮೆಂಟು ಇಂದಿರಾ ಗಾಂಧಿ ಶಂಕುಸ್ಥಾಪನೆ ಮಾಡಿ ಸೋನಿಯಾ ಗಾಂಧಿ ಉದ್ಘಾಟನೆ ಮಾಡೋ ಯೋಗ ಮುಗೀತು ಇದು ನರೇಂದ್ರ ಮೋದಿಯವರ ಕಾಲ ಶಂಕುಸ್ಥಾಪನೆ ನಾವೇ ಮಾಡ್ತೀವಿ ಇದರ ಉದ್ಘಾಟನೆನು ನಾವೇ ಮಾಡ್ತೀವಿ ನಮ್ಮ ಜನಕ್ಕೆ ಆದಷ್ಟು ಬೇಗ ಸಮಸ್ಯೆಯನ್ನು ಬಗೆಹರಿಸುವಂಥ ನಾಯಕತ್ವವನ್ನು ದೇಶಕ್ಕೆ ನಾವಾಗಲೇ ಕೊಟ್ಟಿದ್ದೀವಿ ಇದೇ ಕಲ್ಚರನ್ನು ನಾವು ಬೆಂಗಳೂರಿನಲ್ಲೂ ಅಳವಡಿಸ್ತಾ ಇದ್ದೀವಿ